ಸ್ನೇಹಿತರೆ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರತಿ ದಿವಸ ಕೂಡ ಹೊಸ ಹೊಸ ವಿಚಾರದೊಂದಿಗೆ ಬರ್ತೇವೆ. ಇವತ್ತೂ ಕೂಡ ಒಂದು ಹೊಸ ವಿಚಾರದೊಂದಿಗೆ ಬಂದಿದ್ದೇನೆ. ಇವತ್ತೊಂದು ಒಳ್ಳೆ ಗೆಸ್ಟ್ ಇದ್ದಾರೆ ನಿಮ್ಮ ನಮ್ಮ ಜೊತೆ. ಯಾರಂತ ನಾನು ಹೇಳ್ತೇನೆ, ತುಂಬ ಒಳ್ಳೆ ಗೆಸ್ಟು. ಅಂದರೆ ನೀವು ಆ ಗೆಸ್ಟ್ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು, ಯಾಕಂದರೆ ಅವರು ಸ್ಪೆಷಲ್ ಗೆಸ್ಟ್ ಒಬ್ಬರು. ಇದುವರೆಗೆ ನಾನು ಮಾಡದಂತಹ ಸಂದರ್ಶನದ ಪೈಕಿ ಒಂದು ವಿಶೇಷವಾದಂತಹ ಸಂದರ್ಶನ. ಬನ್ನಿ ಹೋಗೋಣ, ಯಾರು ಏನು ಅಂತ ಹೇಳ್ತೀನಿ ಬನ್ನಿ. ನಮಸ್ತೆ, ಹೇಗಿದ್ದೀರಿ? ನಮಸ್ಕಾರ. ವಿಶೇಷ ಗೆಸ್ಟ್ ಅಂತ ನಾನು ಹೇಳಿದೆ, ಯಾರು ಅಂತ ಹೇಳಿದರೆ ಇಲ್ಲಿ ಕಾಣ್ತಾ ಇದ್ದಾರಲ್ಲ, ಇವರೇ ನಮ್ಮ ವಿಶೇಷವಾದಂತಹ ಗೆಸ್ಟ್. ಇವರು ಸಾಮಾನ್ಯ ಗೆಸ್ಟ್ ಅಲ್ಲ, ಇವರು amazon ಅನ್ನುವಂತಹ ಒಂದು ಸಂಸ್ಥೆ ಇದೆ, ನಮಗೆಲ್ರಿಗೂ ಗೊತ್ತು. ನಾವೆಲ್ಲ ಒಂದು ಬೈ ಮಾಡಬೇಕು ಅಂತಾದರೆ ಅಮೆಝಾನಿಗೆ ಹೋಗ್ತೀವಿ ಅಲ್ವಾ? ಅಲ್ಲಿ ಒಂದು ಡ್ರೆಸ್ಸನ್ನು ಬೈ ಮಾಡಬೇಕಾದ್ರೆ ಮಾಡೆಲ್ಸ್ಗಳು ಇರ್ತಾರೆ, ರೂಪದರ್ಶಿಯರು. ಅದರಲ್ಲಿ ಮಕ್ಕಳ ಕಿಡ್ಸ್ ಬಟ್ಟೆ ಇದೆಲ್ಲ ಬಂದಾಗ ಅಲ್ಲಿ ಕಾಣಿಸ್ಕೊಳ್ಳುತ್ತೆ ಈ ಹುಡುಗಿ ಹೆಸರು. ಯಾಕಂದ್ರೆ ಈ ಹುಡುಗಿಯನ್ನು ನೋಡ್ಬೋದು, ಅಲ್ಲಿ ಆ ಡ್ರೆಸ್ ಹಾಕಿ ನಿಂತಿರ್ತಾರೆ, ಚೆನ್ನ ಚೆನ್ನ ಡ್ರೆಸ್ ಅನ್ನೆಲ್ಲ ಹಾಕಿ ಈ ಹುಡುಗಿದ ಫೋಟೋ ಕೂಡ ಇದೆ ಎಲ್ಲ ಮಕ್ಕಳ ಜೊತೆಗೆ. ಅದಕ್ಕೂ ಕೂಡ ಹಲವಾರು ಸುತ್ತಿನ ಒಂದು ಆಯ್ಕೆ ನಡೆದು ಇವರು ಆಯ್ಕೆ ಆಗಿರುವಂಥದ್ದು. ನಿಜಕ್ಕೂ ಕೂಡ ಈ ಮಗುವನ್ನ ಒಂದು ಸಂದರ್ಶನ ಮಾಡಬೇಕು. ಜೊತೆಗೆ ಇನ್ನೂ ಒಂದು ವಿಶೇಷ ಏನಂತ ಹೇಳಿದ್ರೆ, ಕೊಡಗಿನಲ್ಲಿ ನಡೆದಂತಹ ರಾಜ್ಯ ಮಟ್ಟದ ರೂಪದರ್ಶಿ ಸ್ಪರ್ಧೆಯಲ್ಲಿ ಈ ಹುಡುಗಿ ಈಗ ನಿನ್ನೆ ತಾನೇ ಒಂದು runner up, first runner up ಆಗಿದ್ದಾರೆ. ಅವರಿಗೆ ದೊಡ್ಡ ಅಂದ್ರೆ ಕಂಗ್ರಾಚುಲೇಷನ್ ಹೇಳೋಣ. ಸಮೃದ್ಧಿ, ಸಮೃದ್ಧಿ ಅಂತ ಇವರ ಹೆಸರು. ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
News Notout ನೋಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮತ್ತೆ ನೀನು News Notout ಎಲ್ಲ ನೋಡ್ತೀಯಂತೆ? ಅಜ್ಜಿದು ವಿಡಿಯೋ, ಅಜ್ಜಿಯ ನೋಡಿ, ಆ ಗೋವು ಮತ್ತು ಅಜ್ಜಿಯ ನಡುವಿನ ಒಂದು ವಿಡಿಯೋ ಮಾಡಿದ್ವಲ್ಲ ನೋಡಿ, ಈ ಪುಟ್ಟ ಮಗುವಿಗೆ ಕೂಡ ಇಷ್ಟ ಆಗಿದೆ ಅಂತೆ. ಎಷ್ಟು ದೋಸೆ ತಿಂತೀನಿ ಯಾವಾಗಲೂ? ಒಂದು, ಎರಡು ದೋಸೆ ತಿಂತೀಯ ಯಾವಾಗಲೂ?
ಎರಡು.
ಹ್ಞೂ. ಸಂಜೆ ಬಂದು ಎಂತ ತಿನ್ನೋದು?
ದೋಸೆ.
ಅದನ್ನೇ ವಾಪಸ್ಸು. ಹಾಂ, ವೆರಿ ಗುಡ್. ಈಗ ನಾನು ಫ್ಯಾಷನ್ ಶೋಗೆ ಹೋಗಬೇಕು, ನಾನು ಏನು ಮಾಡಬೇಕೀಗ?
ಹ್ಞೂ.
ಫ್ಯಾಷನ್ ಶೋಗೆ ಹೋಗಬೇಕು ಅಂತಿದ್ದೇನೆ. ಹಾಂ, ಏನು ಮಾಡಬೇಕು ಗೊತ್ತಿಲ್ಲ. ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಈ ಮಗುವಿನ ಸಮೃದ್ಧಿಯ ತಾಯಿ ಆಶಾ ಬಿ ಆರ್ ಅವರಿದ್ದಾರೆ. ಸುಳ್ಯದ ನಗರ ಪಂಚಾಯತಲ್ಲಿ ಅವರು ಕೆಲಸ ಮಾಡ್ತಾರೆ. ಮಗಳ ಸಾಧನೆ ಬಗ್ಗೆ ತಾಯಿ ಆದವರಿಗೆ ಒಂದು ಖುಷಿಯಾಗುತ್ತೆ, ನಮ್ಮ ಮಗಳು ಇಷ್ಟು ಸಣ್ಣ ವಯಸ್ಸಿಗೆ ಎರಡನೇ ಕ್ಲಾಸಿಗೆ ಇಷ್ಟು ದೊಡ್ಡ ಅಚೀವ್ಮೆಂಟ್ ಮಾಡಿದ್ದಾರೆ. ಹಾಗಾಗಿ ತಾಯಿ ಏನು ಹೇಳ್ತಾರೆ, ಆಶಾ ಅವರೇ ಏನು ಹೇಳ್ತೀರಿ ಮಗುವಿನ ಅಚೀವ್ಮೆಂಟ್ ಬಗ್ಗೆ?
ಹಾಂ, ತುಂಬ ಖುಷಿ ಆಗ್ತದೆ ನನಗೆ.
ನಾನಂದರೆ ತುಂಬ ನನಗೆ ತುಂಬ ಆಸೆ ಇತ್ತು ಒಂದು ಮೀಡಿಯಾ ಫೀಲ್ಡಲ್ಲಿ ಎಲ್ಲ ಹೋಗಬೇಕು ಅಂತೇಳಿ, ಅದ್ಯಾವುದು ಆಗಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನನ್ನ ಮಗಳನ್ನಾದರೂ ಆ ಥರ ಒಂದು ಮಾಡೆಲ್ ಮಾಡಿ ಅಥವಾ ಒಂದು ಫೀಲ್ಡಿಗೆ ತರಬೇಕು ಅಂತ ಒಂದು ತುಂಬ ಆಸೆ ಇದೆ ನನಗೆ.
ತುಂಬ ಆಸೆ ಇದೆ.
ಹೌದು.
ಮತ್ತೆ ತುಂಬ ಜನಕ್ಕೆ ಗೊತ್ತಿಲ್ಲ, ಇವರು ಬೆಂಗಳೂರು ಆ ದೂರದರ್ಶನಕ್ಕೆಲ್ಲ ಕೆಲಸ ಮಾಡಿದ್ದಾರೆ, ನ್ಯೂಸ್ ಎಲ್ಲ ಓದ್ತಾ ಇದ್ರಂತಲ್ಲ ಮೇಡಮ್?
ಹಾಂ ಹೌದು, ಆಕಾಶವಾಣಿಯಲ್ಲಿ.
ಆಕಾಶವಾಣಿಯಲ್ಲಿ, ಸಾರಿ ದೂರದರ್ಶನ ಅಲ್ಲ, ಆಕಾಶವಾಣಿಯಲ್ಲಿ ಅವರು ನ್ಯೂಸ್ ಓದ್ತಾ ಇದ್ರು ಆಶಾ ಅವರು.
ಹೌದು
ಅವರು ಪ್ರತಿಭಾವಂತೆ. ಇವತ್ತು ಮಗಳನ್ನು ಕೂಡ ಒಂದು ಪ್ರತಿಭಾವಂತಾಗಿ ರೂಪಿಸಬೇಕು ಅಂತೇಳಿ ಅವ್ರದ್ದೊಂದು ಛಲ ಇದೆ. ಅವರಿಗೆ ಇಲ್ಲಿ ನಮ್ಮ ಈ ಒಂದು ಪರಿಸರದಲ್ಲಿ, ಅಂದರೆ ಗೂನಡ್ಕದಂತಹ ಈ ಒಂದು ಪರಿಸರದಲ್ಲಿ ಅಮೆಜಾನ್ ಈಗಷ್ಟೇ ಕಾಲಿಡುತ್ತಿರುವಂಥದ್ದಲ್ಲ ಮೇಡಮ್, ಹೇಗೆ ನಿಮಗೆ ಅನಿಸ್ತು ಇದು ಅಮೆಜಾನಿಗೆ ಕಳಿಸಬೇಕು ಅಂತ ಯಾಕೆ ಅನಿಸ್ತು?
ಹೌದು ಹೌದು.
ಏನು ಮಗಳನ್ನು ಅಲ್ಲಿ ರೂಪದರ್ಶಿಯಾಗಿ ಮಾಡಿದ್ದು ಹೇಗೆ ಅಂತ?
ಅಂದರೆ ಅದು ಒಂದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು, ಆಮೇಲೆ ಅವಳು ತುಂಬ ರೀಲ್ಸ್ ಮಾಡ್ತಾ ಇದ್ಲು, ಹಾಗಾಗಿ ಅವ್ರು ಕಳಿಸಿದ್ರು ನಮಗೆ ಅದನ್ನು, ಅದರಲ್ಲಿ ನೋಡಿ.
ಹ್ಞೂ
ಆನಂತರ ನಾನು ಕೂಡ ಅಪ್ಲೈ ಮಾಡಿ ಅದಕ್ಕೂ ತುಂಬ ರೌಂಡ್ಸ್ ಇತ್ತು, ಆಡಿಷನ್ಸ್ ಇತ್ತು. ಬ್ಯಾಂಗ್ಳೂರಿಗೆ ಹೋಗಿ ಅಲ್ಲಿ ಮತ್ತೆ ಸೆಲೆಕ್ಟ್ ಆದಳು. ಆನಂತರ ಅವರೇ ಶೂಟಿಂಗಿಗೆ ಕರೀತಾರೆ, ಮತ್ತು ಕೆಲವು ಇದಕ್ಕೆ ಅವರು ಪೇಮೆಂಟ್ ಕೂಡ ಮಾಡ್ತಾರೆ ಡ್ರೆಸ್.
ಹ್ಞೂ
ಹಾಂ ಹೌದು, ಹಾಂ ಹೌದು,
ಪೇಮೆಂಟ್ ಕೂಡ, ಅರ್ನ್ ಕೂಡ ಒಂದು ಒಂದು ಸಣ್ಣ ಅರ್ನಿಂಗ್ ಆಗತ್ತೆ ಮಕ್ಕಳಿಗೆ ಅಲ್ವಾ?
ಹಾಂ ಹೌದು ಹೌದು, ಹ್ಞೂ ಹೌದು,
ಓಕೆ, ಈಗ ರೂಪದರ್ಶಿಯಾಗಿ ಒಂದು ಸೆಕೆಂಡ್ ಫಸ್ಟ್ ರನ್ನರ್ ಅಪ್ ಬಂದಿದ್ದಾಳೆ.
ಹಾಂ ಹಾಂ ಹೌದು ಹೌದು.
ಅದು ಹೇಗೆ ಮೇಡಮ್? ಅದು ಎಂಥ ಇವೆಂಟು, ಏನು, ಎಲ್ಲಿ ಮಡಿಕೇರಿಯಲ್ಲಿ ಆಗಿದ್ದು? ಈಗ ನಿನ್ನೆ ತಾನೇ ಆಯ್ತು ಅದು, ಅದರಲ್ಲಿ ಒಂದು ವಿನ್ ಆಗಿದ್ದಾಳೆ ಈ ಹುಡುಗಿ.
ಅದು ಹೌದು ಹೌದು ಹೌದು.
ಅಂದರೆ ಎಷ್ಟು ಜನ ಬಂದಿದ್ರು ಏನು ಅಂತ ಅದರಲ್ಲಿ?
ಅದರಲ್ಲಿ ನಲವತ್ತ ಮೂರು ಪಾರ್ಟಿಸಿಪೆಂಟ್ಸ್ ಇದ್ದರು.
ಹಾಂ
ಅದರಲ್ಲಿ ಮಕ್ಕಳ ಕೆಟಗರಿ ಬೇರೆ ಮತ್ತು ದೊಡ್ಡವ್ರದ್ದು ಬೇರೆ ಬೇರೆ ಕೆಟಗರಿಗಳು ಇತ್ತು.
ಹ್ಞೂ
ಮಕ್ಕಳ ಕೆಟಗರಿಯಲ್ಲಿ ಅಂದರೆ ಕರ್ನಾಟಕ ಸಾಹಿತ್ಯ ಪರಿಷತ್ ಅವರು ನಡೆಸಿರುವಂತಹ ಸೌಂದರ್ಯ ಸ್ಪರ್ಧೆ ಅದು.
ಹ್ಞೂ
ಆ ಮೂರು ರೌಂಡ್ ಇತ್ತು ಮಕ್ಕಳಿಗೆ.
ಹ್ಞೂ
ಅದರಲ್ಲಿ ಅವರು ಮಾತನಾಡುವ ಸ್ಕಿಲ್ ಮತ್ತು ಅವರು ವಾಕ್ ಮಾಡುವಂಥ ಸ್ಕಿಲ್ ಅದೆಲ್ಲ ಇತ್ತು.
ಹ್ಞೂ
ಅದರಲ್ಲೆಲ್ಲ ಅವಳು ಫೈನಲ್ ರೌಂಡಿಗೆ ಸೆಲೆಕ್ಟ್ ಆಗಿ ಫಸ್ಟ್ ರನ್ನರ್ ಅಪ್ ಆಗಿದ್ದು.
ಏನೇನು ಅಲ್ಲಿ ಕ್ವಾಲಿಟಿ ಇರಬೇಕು ಅಂತ ಅಂದರೆ, ಇದು ಒಂದು ಆಯ್ಕೆ ಅಂತ ಬಂದಾಗ ಯಾವುದೋ ಒಂದು ರೌಂಡ್ಸಲ್ಲಿ ಇಂತಿಂಥ ಸ್ಪ ಇದು ಅಂತ ಇರ್ತದೆ ಸವಾಲುಗಳು ಅಂತ, ಯಾವ ಥರದ ಸವಾಲುಗಳಿರ್ತವೆ?
ಹೌದು. ಅಂದರೆ ಬರೀ ಡ್ರೆಸ್ಸದ್ದು ಮಾ ಡ್ರೆಸ್ಸಿಂಗ್ ಯಾವ ರೀತಿ ಮಾಡಿದ್ದಾರೆ ಅಂತ ಮಾತ್ರ ನೋಡೋದಿಲ್ಲ ಅವರು.
ಹಾಂ
ಡ್ರೆಸ್ ಜೊತೆಗೆ ಅವರು ಮಕ್ಕಳು ಯಾವ ರೀತಿ ಮಾತಾಡ್ತಾರೆ, ಅವರ ವಾಕಿಂಗ್ ಸ್ಟೈಲ್ ಹೇಗಿರ್ತದೆ, ಅವರ ಸೆಲ್ಫ್ ಇಂಟ್ರೊಡಕ್ಷನ್ ಅವರು ಯಾವ ರೀತಿ ಮಾಡ್ಕೊಳ್ತಿದ್ದಾರೆ ಅದನ್ನೆಲ್ಲ ನೋಡ್ತಾರೆ ಅವರು.
ಹ್ಞೂ
ಆಮೇಲೆ ಕೆಲವು ಜನರಲ್ ನಾಲೆಜ್ ಕ್ವಶನ್ ಕೂಡ ಕೇಳ್ತಾರೆ.
ಹ್ಞೂ
ಅದರಲ್ಲೆಲ್ಲ ಇವರು ಒಳ್ಳೆ ಅಂಕ ತೆಗೆದ್ರೆ ಮತ್ತೆ ಸೆಲೆಕ್ಟ್ ಮಾಡ್ತಾರೆ ಆ ಥರ.
ಓಕೆ, ನಮ್ಮ ಸಮೃದ್ಧಿ ಒಳ್ಳೆ ಗಾಯಕಿ, ಚೆನ್ನಾಗಿ ಹಾಡು ಕೂಡ ಹೇಳ್ತಾಳೆ. ಈಗ ನಾವು ಒಂದು ಹಾಡು ಕೇಳುವ ಮೊದಲಾಗಿ. ಹಾಂ ಸಮೃದ್ಧಿ, ಈಗ ಒಂದು ಹಾಡು ಹೇಳು ನೋಡ, ಚೆನ್ನಾಗಿರೋದು.
ಆತ್ಮ ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ ಭವಭಯಹರಣ ವಂದಿತ ಚರಣ ರಘುಕುಲಲೋಚನ ರಾಜೀವಭೂಷಣ
ವೆರಿ ಗುಡ್, ಒಂದು ಬಿಗ್ ಚಪ್ಪಾಳೆ. ನಿಂಗೆ ನೀನೇ ಬಟ್ಟಿ ಕನ್ನಡ ಒಂದು ಚಪ್ಪಾಳೆ. ಹಾಂ, ಹಾಗೆ very good very good very good. ಒಳ್ಳೆಯ ಒಂದು ಹಾಡನ್ನು ನಮ್ಮ ಸಮೃದ್ಧಿ ಹಾಡಿದಾಳೆ. ಹಾಗೆ ಸಮೃದ್ಧಿ, ಯಾವ ಸ್ಕೂಲಲ್ಲಿ ಓದುದು ನೀನು? ಎಲ್ಲಿ?
Maruti International Public School, Gonadka.
ಹಾಂ, ಮಾರುತಿ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಗೋನಡ್ಕದಲ್ಲಿ ಓದುದು. ಎಷ್ಟನೇ ಕ್ಲಾಸು ನೀನು?
ಸೆಕೆಂಡ್.
ಎರಡನೇ ತರಗತಿ, ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ನಿನ್ನೆ ನೀನೇನೋ ಗೆದ್ದಿದ್ಯಲ್ಲ ಸೌಂದರ್ಯ ಸ್ಪರ್ಧೆ, ರೂಪದರ್ಶಿ ಸ್ಪರ್ಧೆಯಲ್ಲಿ, ಎಲ್ಲಿ ನೀ ಎಲ್ಲಿ ಹೋಗಿದ್ದದು?
Madikeri.
ಮಡಿಕೇರಿಯಲ್ಲಿಯಾ? ನಿನಗೆ ಎಂತೆಲ್ಲ ಸ್ಪರ್ಧೆ ಕೊಟ್ಟಿದ್ರು ಅವರು?
Freshers.
ನಿನಗೆ ಫಸ್ಟ್ ರನ್ನರ್ ಅಪ್ ಸಿಕ್ಕಿತಾ? ಹಾಂ, ಫಸ್ಟ್ ರನ್ನರ್ ಅಪ್ ಸಿಕ್ಕಿತ್ತು. ಇದೆಲ್ಲ ಅದಕ್ಕೆ ಹಾಕಿದ್ದ ಮೆಹಂದಿ ಎಲ್ಲ?
ಹ್ಞೂ ಹ್ಞೂ
ಹಾಂ, ಹೌದಾ? ಓಕೆ, ನೋಡಿ ಮೆಹಂದಿ ಎಲ್ಲ ಹಾಕಿದ್ದಾಳೆ. ಹಾಗೆ ಸೌಂದರ್ಯ ಸ್ಪರ್ಧೆಯಲ್ಲಿ ಅವಳು ಫಸ್ಟ್ ರನ್ನರ್ ಅಪ್ ಬಂದಿದ್ದಾಳೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿಗೆ ಒಂದು ಹೆಮ್ಮೆ. ಯಾಕಂದರೆ amazon ಅಂತ ಸಂಸ್ಥೆಯಲ್ಲಿ ಒಂದು ರೂಪದರ್ಶಿಯಾಗಿ ಆಯ್ಕೆ ಆಗಬೇಕು ಅಂತ ಹೇಳಿದರೆ ಅದಕ್ಕೂ ನಿಜಕ್ಕೂ ಕೂಡ ಅದಕ್ಕೆ ಒಂದಷ್ಟು ಸವಾಲುಗಳಿರ್ತವೆ. ಆ ಎಲ್ಲ ದೇಶದ ಕಿಡ್ಸ್ಗಳನ್ನೆಲ್ಲ ಒಂದು ಇದು ಮಾಡಿ ಆಯ್ಕೆ ಮಾಡ್ಕೊಂಡು ಬಂದು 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 ಕರ್ನಾಟಕದಿಂದಲೂ ಕೂಡ ಒಂದಷ್ಟು ಆಯ್ಕೆಗಳನ್ನು ಮಾಡಿ ಅದರಲ್ಲಿ ಚೆನ್ನಾಗಿ ಇರುವಂತಹ ಒಂದು ಆಯ್ಕೆಯನ್ನು ಈ ಹುಡುಗಿಯನ್ನು ಆಯ್ಕೆ ಮಾಡ್ಕೊಂಡಿದ್ದು, ಈ ಮಗುವನ್ನು. ಎಷ್ಟು ಖುಷಿಯಾಗಿದೆ ಆಗ ನಿಮಗೆ? ನೀನು ಅಮೆಜಾನ್ನಲ್ಲಿ ಬಟ್ಟೆ ಖರೀದಿ ಮಾಡುವಾಗ ನಿನ್ನದೇ ಫೋಟೋ ಬರ್ತಿತ್ತಲ್ಲ ಅದರಲ್ಲಿ, ಡ್ರೆಸ್ಸೆಲ್ಲ ಹಾಕಿ, ಎಷ್ಟು ಖುಷಿ ಆಯಿತು ನಿನಗೆ?
ತುಂಬ ಖುಷಿ
ತುಂಬ ಖುಷಿ ಆಯಿತಾ? ಹಾಂ, ಈಗಲೂ ನೀನು ಅಲ್ಲೇ ಇದೆಯಾ ಅದರಲ್ಲೇ? ಈಗ ಅಮೆಜಾನ್ನಲ್ಲಿ ಕಾಣೋದಿಲ್ಲ ನಿನ್ನ ಫೋಟೋ?
ಕಾಣ್ತದೆ.
ಈಗ ಕಾಣ್ತದಲ್ಲ ನೋಡಿ. ಬಟ್ಟೆ ಖರೀದಿ ಮಾಡಲಿಕ್ಕೆ ಹೋಗುವಾಗ, ಮಕ್ಕಳ ಬಟ್ಟೆಯನ್ನು ಖರೀದಿ ಮಾಡಲಿಕ್ಕೆ ಹೋಗುವಾಗ ಅಲ್ಲಿ ಈ ಹುಡುಗಿ ಮಗುದು ಕೂಡ ಒಂದು ಫೋಟೋ ಬರುತ್ತೆ. ನಿನ್ನ ಫ್ರೆಂಡ್ಸ್ ಎಲ್ಲ ನಿನ್ನ ಈ ಒಂದು ಅಚೀವ್ಮೆಂಟ್ ನೋಡಿ ಎಂತ ಹೇಳ್ತಾರೆ?
ಹ್ಞೂ
ಎಲ್ಲ ಖುಷಿಯಾಗಿದೆ ಅವರಿಗೆಲ್ಲ?
ಹ್ಞೂ ಹ್ಞೂ
ಹಾಂ, ಸ್ಕೂಲಲ್ಲೆಲ್ಲ ನಿನ್ನ ರೆಕಗ್ನೈಸ್ ಮಾಡ್ತಾರೆ ಈಗೆಲ್ಲರೂ?
ಹ್ಞೂ
ಊರಲ್ಲಿ ಊರಲ್ಲಿ ಕೂಡ ಮಾಡ್ತಾರಲ್ಲ?
ಮಾಡ್ತಾರೆ.
ಓಕೆ. ಈಗ ನೀನು ರೀಲ್ಸ್ ಎಲ್ಲ ಮಾಡ್ತೀಯ ಅಂತಲ್ಲ?
ಹ್ಞೂ
ನಾನು ನೋಡಿದ್ದೇನೆ, ಎಲ್ಲೋ ರೀಲ್ಸ್ ಎಲ್ಲ ಮಾಡಿದ್ದು ನೋಡಿದ್ದೇನೆ. ಹಾಂ, ಎಂತ ರೀಲ್ಸ್ ಮಾಡ್ತೀಯ ನೀನು?
ಹ್ಞೂ
ಏಡಿ ಹಿಡಿಯೋದು, ಮೀನು ಹಿಡಿಯೋದು, ಹೌದಾ?
ಹ್ಞೂ ಮೀನು.
ಏಡಿ ಮೀನು ಹಿಡಿತೀಯಾ? ಮೀನು ಹಿಡಿತೀಯ? ಹಾಂ, ಮೀನು ಹಿಡಿಯೋದು ಇದೆಲ್ಲ ಇವಳು ಒಂದು ವ್ಲಾಗ್ ಟೈಪ್ ಮಾಡ್ತಾಳೆ. ಈಗ ನಿನಗೆ ಅಲ್ಲಿ ಪ್ರಶ್ನೆ ಎಲ್ಲ ಕೇಳಿದ್ರಲ್ಲ, ಎಂತ ಕೇಳಿದರು? ನಮ್ಮ ರಾಜಧಾನಿ ಯಾವುದು ಅಂತ ಏನಾದರೂ ಕೇಳಿದ್ರ? ಹಾಂ, ನೀ ಎಂತ ಹೇಳಿದೆ ಅದಕ್ಕೆ?
ಹ್ಞೂ ಬೆಂಗಳೂರು.
ಬೆಂಗಳೂರು ಅಂತ ಹೇಳಿದ್ಯಾ? ನಮ್ಮ ಕರ್ನಾಟಕದ ರಾಜಧಾನಿ ಯಾವುದು ಅಂತ ಕೇಳಿದ್ದಾರೆ, ಬ್ಯಾಂಗ್ಳೂರು ಅಂತ ಇವಳು ಉತ್ತರ ಕೊಟ್ಟಿದ್ದಾಳೆ. ಎಷ್ಟು ಮಾರ್ಕ್ ಬರ್ತದೆ?
Ninety five percent.
Ninety five percent. ಓ ರಾಮ, ನನಗೆ ಬರುವುದಿಲ್ಲಲ್ಲ, ಎಂತ ಮಾಡೋದು? ನಾನು ಎಷ್ಟು ಸಲ ಎಕ್ಸಾಮ್ ಬರ್ದೀನಿ, ಅಷ್ಟು ಬರಲೇ ಇಲ್ಲ ನನಗೆ. ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತೀಯಾ ಮಾರ್ಕ್ ಬರಲಿಕ್ಕೆ?
ಎಂತ?
ನನಗೆ ನೀನು ಬರೆಯುವಾಗ ಪಕ್ಕದಲ್ಲಿ ಕೂತು ನಾನು ಕಾಪಿ ಮಾಡುವ ಅಂತ.
ಹ್ಞೂ ಹ್ಞೂ
ಏ ನಾನು ಎರಡನೇ ಕ್ಲಾಸಿಗೆ ಬರಬೇಕು ಅಂತ ಇದ್ದೇನೆ, ಜಾಯಿನ್ ಆಗಬೇಕು ಅಂತ. ಆಗ್ಬೋದಾ? ನನ್ನನ್ನು ಸೇರಿಸ್ಕೊಳ್ತೀರಾ ಸ್ಕೂಲಿಗೆ?
ಹ್ಞೂ
ಹಾಂ, ಡೈಲಿ ಮಕ್ಕಳಿಗೆ ಚಾಕ್ಲೇಟ್ ಎಲ್ಲ ತಗೊಂಡು ಬರ್ತೇನೆ ನಾನು ಬರುವಾಗ. ಈಗ ಯೋಚನೆ ಮಾಡು ನೀನು, ಬೇಕಾ ಬೇಡ ಅಂತ. ಚಾಕ್ಲೇಟ್ ತಿನ್ನೋದಿಲ್ಲ ಹಾಗಾದ್ರೆ ನೀನು? ಗುಡ್ ಗರ್ಲ? ಚಾಕ್ಲೇಟ್ ಎಲ್ಲ ತಿನ್ನೋದಿಲ್ಲ ನೀನು? ತಿಂತೀಯಾ? ಎಷ್ಟು, ಯಾರು ಜಾಸ್ತಿ ಚಾಕ್ಲೇಟ್ ಕೊಡುದು? ಅಮ್ಮ. ಓ, ಎಷ್ಟು ದಿವಸಕ್ಕೆ ಎಷ್ಟು ತಿಂತೀಯಾ? ಸತ್ಯ ಹೇಳು.
ಒಂದು
ಒಂದೇ ಒಂದೇ ಚಾಕ್ಲೇಟಾ ಡೈಲಿ? ಯಾವುದು ತಿನ್ನೋದದು? ಮಂಜು ತಿನ್ನೋದಾ? ನಿನ್ನ ಬೆಸ್ಟ್ ಫ್ರೆಂಡ್ ಯಾರೋ ಸುಳ್ಯದವ್ರಂತಲ್ಲ, ಯಾರು?
ಧನುಷ್ ಧನುಷ್ಯ
Dhanashree, Dhanushya. Okay okay okay. ಅವಳು ನಿಮಗೆ ಹೇಗೆ ಬೆಸ್ಟ್ ಫ್ರೆಂಡ್? ಓದಲಿಕ್ಕೆಲ್ಲ ನೀನೀಗ ಈ ಶೂಟಿಂಗ್ ಎಲ್ಲ ಆಚೆ ಈಚೆ ಹೋದಾಗ ಅವಳು ನೋಡಿಸ್ಕೊಡುದಾ ನಿನಗೆ
ಮೊಬೈಲಲ್ಲಿ ಕಳಿಸ್ತಾರೆ.
ಮೊಬೈಲಲ್ಲಿ? ಈಗ ಆನ್ಲೈನ್ ಕ್ಲಾಸ್ ಅಲ್ಲ ನಿಮಗೆಲ್ಲ? ಆನ್ಲೈನ್ ಕ್ಲಾಸಲ್ಲಿ ನೀವು ಕಲಿಯುವುದು ಅಲ್ಲ? ಹಾಂ, ಮೊಬೈಲಲ್ಲಿ ಕಲಿಸಿಕೊಡ್ತಾರ ಅವಳು ನೋಟ್ಸ್ ಎಲ್ಲ?
ಹ್ಞೂ
ನೀನು ಅದರಲ್ಲಿ ನೋಡಿಕೊಂಡು ಬರೆಯುವುದಾ?
ಹ್ಞೂ
ಓಕೆ ಓಕೆ. ಯಾರು ನಿನ್ನ best teacher?
Dhanalakshmi.
Dhanalakshmi ma'am class teacher ಅವರು?
ಹ್ಞೂ
ಕ್ಲಾಸ್ ಟೀಚರಾ? Okay okay. ನೀವೀಗ ಇದಕ್ಕೆಲ್ಲ ಈ ಕಿಡ್ಸ್ ಇದು ಕಾರ್ಯಕ್ರಮಗಳಿಗೆ ಹೋಗ್ತೀಯಾ?
ಹ್ಞೂ
ಆವಾಗ ಅವರೆಲ್ಲ ನೋಡಿ ನಿನಗೆ ಎಂತ ಹೇಳ್ತಾರೆ? ಅಂದರೆ ಖುಷಿ ಆಗ್ತದೆ ಅವರಿಗೆ ನಿನ್ನನ್ನು ನೋಡುವಾಗ?
ಹ್ಞೂ ಹ್ಞೂ
ಎಂತ ಹೇಳಿದರು ಯಾರಾದರೂ ಟೀಚರ್ಸ್ ಎಲ್ಲ? ಗುಡ್ ಅಂತ ಹೇಳಿದ್ರ?
ಹ್ಞೂ ಹ್ಞೂ
ಹಾಂ, ಮಾ ಮಾರ್ಕ್ ಮಾತ್ರ ಅಲ್ಲ, ಇಂಥ ಪ್ರತಿಭೆ ಕೂಡ ಉಂಟಲ್ಲ ನಿನ್ನ ಹತ್ರ ಅಂತ ಹೇಳಿ ಖುಷಿ ಪಟ್ಟರು ಅವರು.
ಹ್ಞೂ
ನಿನಗೆ ಖುಷಿ ಆಯ್ತಾಗ?
ಹ್ಞೂ
ಹೌದಾ? ಹಾಂ. ಮತ್ತು ನೀನು News Notout ಎಲ್ಲ ನೋಡ್ತೀಯಂತೆ?
ಬ್ಯಾಜಿದ್ದ.
ಅಜ್ಜಿದು ವಿಡಿಯೋ, ಅಜ್ಜಿಯ ನೋಡಿ, ಆ ಗೋವು ಮತ್ತು ಅಜ್ಜಿಯ ನಡುವಿನ ಒಂದು ವಿಡಿಯೋ ಮಾಡಿದ್ವಲ್ಲ ನೋಡಿ, ಈ ಪುಟ್ಟ ಮಗುವಿಗೆ ಕೂಡ ಇಷ್ಟ ಆಗಿದೆ ಅಂತೆ. ಇವಳು ಅದನ್ನು ನೋಡಿದಾಳೆ ಅಲ್ಲ, ಖುಷಿ ಆಯ್ತಾ ನಿನಗೆ ಅದು ಗೋವು ನೋಡಿ? ಬಬ್ ಹಾಂ, ಖುಷಿ ಆಯ್ತಾ?
ಹ್ಞೂ.
ಹಾಂ, ನೋಡಿ, ಒಂದು ಅದೇ ಹೇಳುದು, ಒಂದು ಸಣ್ಣ ಮುಗ್ಧ ಪಶು, ಒಂದು ಗೋವು, ಅದ್ರ ಮತ್ತೆ ಅಜ್ಜಿಯ ನಡುವಿನ ಬಾಂಧವ್ಯದ ಒಂದು ಸ್ಟೋರಿ ಮಾಡಿದ್ದನ್ನು ಈ ಮಗು ಕೂಡ ನೋಡಿದೆ, ಖುಷಿ ಆಯ್ತಂತೆ ಅದಕ್ಕೆ. ಮೊನ್ನೆ ಇವರು ಮೇಡಮ್ ಬಂದು ಸಿಕ್ಕಿದ್ರು ನನಗೆ, ಹೇಳಿದರು ನಿಮ್ಮ ರೀ ನಿಮ್ಮನ್ನು ಫಾಲೋ ಮಾಡ್ತಾಳೆ, ವಿಡಿಯೋ ಎಲ್ಲ ನೋಡ್ತಾಳೆ, ಅಜ್ಜಿದು ಇದು ಗೋವಿದ್ದೆಲ್ಲ ಇದು ಖುಷಿಯಾಗಿದೆ ಅಂತ ಇಲ್ಲಿ ಕೊರಗಜ್ಜನ ಬಂದಾಗ ಹೇಳಿದರು. ಅದ್ರ ಬೆನ್ನಲ್ಲೇ ಇವಳು ಒಂದು ಚಾಂಪಿಯನ್ಶಿಪ್ಪಲ್ಲಿ ವಿನ್ ಆಗಿದ್ದಾಳೆ. ನಮಗೂ ಒಂದು ಅಪರ್ಚುನಿಟಿ ಆಯಿತು ಇವಳನ್ನು ಸಂದರ್ಶನ ಮಾಡಲಿಕ್ಕೆ, ತಾಯಿಯನ್ನು ಮಾತಾಡಿಸ್ಲಿಕ್ಕೆ. ಹಾಗೆ ಇವತ್ತು ಗೂನಡ್ಕದಲ್ಲಿರುವ ಅವರ ಮನೆಗೆ ಬಂದ್ವಿ, ಮಾತಾಡಿಸಿದ್ವಿ. ಅವಳ ರೀಲ್ಸನ್ನೆಲ್ಲ ನಾನು ಹಾಕ್ತೇನೆ ನೋಡಿ, ಯಾವ ಥರ ಅವಳು ಡ್ಯಾನ್ಸ್ ಮಾಡ್ತಾಳೆ, ಏನೇನು ಆ್ಯಕ್ಟಿವಿಟಿ ಮಾಡ್ತಾಳೆ ಅಂತ. ಸ್ವಲ್ಪ ಇವತ್ತು ಯಾಕೋ ಒಂದು ಸ್ವಲ್ಪ ಭಯಪಟ್ಟಂಗಿದೆ, ಯಾವಾಗಲೂ ಥರ ಅಲ್ಲ, ಇವತ್ತೇನೋ ಒಂದು ಸ್ವಲ್ಪ ಬೆಳಿಗ್ಗೆ ಸ್ವಲ್ಪ ಅಷ್ಟೊಂದು ಖುಷಿಯಲ್ಲಿ ಹೇಳಲಿಲ್ಲ ಕಾಣ್ತದೆ. ಅಮ್ಮನ ಮೇಲೆ ಏನೋ ಕೋಪ ಮಾಡಿರ್ಬೇಕು. ಹಾಂ,
ಇಲ್ಲ, ನಿನ್ನೆ ನಾವು ಫ್ಯಾಷನ್ ಶೋ ಮುಗಿಸಿ ಬರುವಾಗಲೂ ತುಂಬ ಲೇಟ್ ಆಗಿತ್ತು.
ಲೇಟ್ ಆಗಿದೆ
ಹೌದು, ಹಾಗಾಗಿ ಮತ್ತೆ ಇವತ್ತು ಎಗ್ ಇವತ್ತಿಂದ ಎಕ್ಸಾಮ್ ಕೂಡ ಸ್ಟಾರ್ಟ್.
ಸ್ಟಾರ್ಟ್.
ಹಾಗಾಗಿ
ನೋಡಿ, ಮಗು ನಿನ್ನೆ ಫ್ಯಾಷನ್ ಶೋಗೆ ಹೋಗಿ ಬಂದಿದೆ, ತಾಯಿ ಹೇಳ್ತಾ ಇದ್ದಾರೆ. ಜೊತೆಗೆ ಇವತ್ತು ಎಕ್ಸಾಮ್ ಕೂಡ ಇದೆ ಮಗುವಿಗೆ. ಹಾಗಾಗಿ ಮಗು ಸ್ವಲ್ಪ ಆ ಕಡೆ ಎಕ್ಸಾಮ, ಈ ಕಡೆ ಸ್ವಲ್ಪ ಲೇಟಾಗಿ ಬಂದದ್ದು, ಇದು ಎರಡರ ನಡುವೆ ಇದೆ. ಹಾಗಾಗಿ ಸ್ವಲ್ಪ ಅಷ್ಟು ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗ್ತಿಲ್ಲ ಅವಳಿಗೆ. ಸಾರಿ, ಇನ್ನೊಮ್ಮೆ ನಾನು ಚೆನ್ನಾಗಿ ಮಾತಾಡ್ತೀನಿ ಅಂತೇಳು. ಇನ್ನೊಮ್ಮೆ ಹಾಂ, ವೆರಿ ಗುಡ್. ಇನ್ನೊಮ್ಮೆ ಚೆನ್ನಾಗಿ ಮಾತಾಡ್ತಾಳೆ ಅವಳು. ನೆಕ್ಸ್ಟ್ ಇನ್ನೊಂದು ಸತಿ ದೊಡ್ಡ ಇವೆಂಟ್ ಗೆದ್ದು, ಇಂಟರ್ನ್ಯಾಷನಲ್ ಇವೆಂಟನ್ನು ಗೆದ್ದು.
ನಾಳ್ದು ಶನಿವಾರನೇ ಇದೆ ಮಿಸ್ಸಿ ಕರ್ನಾಟಕ ಅಂತ.
ಹಾಂ, ಮಿಸ್ ಕರ್ನಾಟಕ, ಮಿಸ್ಸಿ ಕರ್ನಾಟಕ.
ಅದು ಕರ್ನ ಹೌದು, ಮಿಸ್ಸಿ ಕರ್ನಾಟಕ ಅಂದರೆ ಮಕ್ಕಳ ಕೆಟಗರಿಯಲ್ಲಿ ಮಿಸ್ಸಿ ಕರ್ನಾಟಕ ಅಂತ. ಅದರಲ್ಲೂ ಸೆಲೆಕ್ಟ್ ಆಗಿದ್ದಾಳೆ ಅವಳು ಇವಾಗಲೇ.
ಹ್ಞೂ
ಅಂದರೆ ಅದರಲ್ಲಿ ಮಂಗಳೂರಲ್ಲಿ ಆಡಿಷನ್ ನಡೆದಿತ್ತು, ಅದರಲ್ಲೂ ಕೆಲವು ರೌಂಡ್ಸ್ ಎಲ್ಲ ಮಾಡಿದರು ಅವರು.
ಹ್ಞೂ
ಅದರ ಫೈನಲ್ ಇವಾಗ ನಾಳ್ದು ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಶನಿವಾರ ಮತ್ತು ಭಾನುವಾರ ಇದೆ. ಅದರ ಫೈನಲ್ ಫಾರಮ್ ಮಾಲ್ ಸಿಟಿ ಸೆಂಟರಲ್ಲಿ ನಡೀತಾ ಇದೆ.
ಹ್ಞೂ
ಅದಕ್ಕೆ ಇವಾಗ ಪ್ರಿಪೇರ್.
ರೆಡಿ ಆಗ್ತಾ ಇರೋದು.
ಹಾಂ ಹೌದು.
ಹಾಂ ಹಾಂ, ಧೈರ್ಯವಾಗಿ ರೆಡಿ ಆಗಬೇಕು. ಆಮೇಲೆ ಊರಿಗೆಲ್ಲ ಒಳ್ಳೆ ಹೆಸರು ಬರ್ತದೆ. ಹಾಂ, ಆಶಕ್ಕನ ಮಗಳು ಮಿಸ್ಸಿ ಕರ್ನಾಟಕ ವಿನ್ ಆದ್ಲು ಅಂತೇಳಿ. ಅದು ವಿನ್ ಆಗ್ತೀಯಲ್ಲ? ಹಾಂ, ಮಿಸ್ಸಿ ಕರ್ನಾಟಕ ವಿನ್ ಆಗಲಿಕ್ಕೆ ಈ ನಮ್ಮ ಮಗು ಹೊರಟಿದೆ, ನಮ್ಮ ಗೂನಡ್ಕದು. ಎಲ್ಲರೂ ಕೂಡ ಇವಳಿಗೆ ಎಷ್ಟು ಸಾಧ್ಯವಷ್ಟು ಆಲ್ the best ಹೇಳಬೇಕು. ಯಾಕಂದರೆ ಇವಳು ಗೆದ್ದು ಬಂದರೆ ನಮಗಷ್ಟೇ ಖುಷಿ. ಈಗ ಇವಳ ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇದ್ದಾರಂತೆ ಗೆದ್ದು ಬರಲಿ ಅಂತೇಳಿ, ಅಲ್ವಾ? ಕರೆಕ್ಟಾ? ಹಾಂ, ನಿನ್ನೆ ಒಂದು ಗೆದ್ದು ಬಂದಿದ್ದಾಳೆ, ಇನ್ನೂ ಒಂದು ದೊಡ್ಡ ಇವೆಂಟಿಗೆ ರೆಡಿ ಆಗ್ತಿದ್ದಾಳೆ. ಈ ಮಗುವಿಗೆ ಆಲ್ the best ಹೇಳುವ. ನಿಮ್ಮ ಎಲ್ಲ ಬ್ಲೆಸ್ಸಿಂಗ್ಸನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿಬಿಡಿ ಈ ಮಗುವಿಗೆ, ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆಯದಾಗಲಿ. ಹಾಗೆಯೇ ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ವಿಶೇಷವಾದ ಕಾರ್ಯಕ್ರಮಗಳಲ್ಲಿ ನಾನು ನಿಮ್ಮ ಜೊತೆ ಬರ್ತೀನಿ. ಧನ್ಯವಾದಗಳು, ನಮಸ್ಕಾರ.